ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕನ್ನಡಿಗರು ಶ್ರೇಷ್ಠರು ಬಲಿಷ್ಠರು ಎಂಬ ಘೋಷವಾಕ್ಯವನ್ನು ಹೇಳಲು ಸ್ಫೂರ್ತಿಯಾದ ರಾಜಮನೆತನವಾದ ಹಾಗೂ ಕರುನಾಡಿನ ಕೀರ್ತಿ ಪತಾಕೆ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪನಾ ದಿನ ಏಪ್ರಿಲ್ ಹದಿನೆಂಟು ಸಾವಿರದ ಮುನ್ನೂರ ಮೂವತ್ತಾರು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದಕ್ಕೆ ಇಂಥದ್ದೇ ದಿನ ಎಂದು ಹೇಳಲು ಅಂತಹ ಮಹತ್ವದ ದಾಖಲೆಗಳ ಕೊರತೆ ಇದ್ದರೂ, ಆ ಶತಮಾನದ ದಿನಾಂಕಗಳು ಐತಿಹಾಸಿಕವಾಗಿ ಕೆಲವು ವ್ಯತ್ಯಾಸಗಳಿದ್ದರೂ, ನಾವು ಕನ್ನಡಿಗರು ಸಂಭ್ರಮಿಸಲು ಏಪ್ರಿಲ್ ಹದಿನೆಂಟನ್ನು ವಿಜಯನಗರ ಸಂಸ್ಥಾಪನಾ ದಿನಾಚರಣೆ ಎಂದು ಭಾವಿಸಿಕೊಳ್ಳೋಣ. ಕರುನಾಡಿನ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡಲು ಯೋಗ್ಯವಾದ ಈ ದಿನ, ಕೆಚ್ಚೆದೆಯ ಕನ್ನಡಿಗರ ಹೆಮ್ಮೆಯ ಪ್ರತೀಕವಾದ ವಿಜಯನಗರ ಸಾಮ್ರಾಜ್ಯವು ಉದಯಿಸಿದ ಪವಿತ್ರ ದಿನ. ಈ ಪುಣ್ಯ ದಿನದಂದು ಆ ವೈಭವೋಪೇತ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ದೂರದೃಷ್ಟಿಯ ನಾಯಕರಾದ ಹರಿಹರ ಮತ್ತು ಬುಕ್ಕರಾಯರನ್ನು ಕೃತಜ್ಞತೆಯಿಂದ ಸ್ಮರಿಸೋಣ. ವಿಜಯನಗರ ಕೇವಲ ಒಂದು ಸಾಮ್ರಾಜ್ಯವಾಗಿರಲಿಲ್ಲ, ಬದಲಾಗಿ ಅದು ಕನ್ನಡ ನಾಡಿನ ಸಂಸ್ಕೃತಿ, ಕಲೆ, ಸಾಹಿತ್ಯ ಮತ್ತು ಶೌರ್ಯಗಳ ಅದ್ಭುತ ಸಂಗಮವಾಗಿತ್ತು. ಹದಿನಾಲ್ಕನೇ ಶತಮಾನದಲ್ಲಿ ಸ್ಥಾಪನೆಯಾದ ಈ ಸಾಮ್ರಾಜ್ಯವು ಸುಮಾರು ಎರಡು ಶತಮಾನಗಳ ಕಾಲ ದಕ್ಷಿಣ ಭಾರತದಲ್ಲಿ ಅಜೇಯ ಶಕ್ತಿಯಾಗಿ ಮೆರೆಯಿತು. ತುಂಗಭದ್ರಾ ನದಿಯ ದಂಡೆಯ ಮೇಲಿನ ಹಂಪೆಯು ಇದರ ರಾಜಧಾನಿಯಾಗಿ ವೈಭವದಿಂದ ಕಂಗೊಳಿಸುತ್ತಾ ಕಲೆ ಮತ್ತು ವಾಸ್ತುಶಿಲ್ಪದ ಅನನ್ಯ ತಾಣವಾಗಿ ಬೆಳಗಿತು. ವಿಜಯನಗರದ ಅರಸರು ನಾಡನ್ನು ಕೇವಲ ಆಡಳಿತಾತ್ಮಕವಾಗಿ ಮಾತ್ರವಲ್ಲದೆ ಸಾಂಸ್ಕೃತಿಕವಾಗಿಯೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ದರು. ಅವರ ಪ್ರೋತ್ಸಾಹದಿಂದ ಕನ್ನಡ ಸಾಹಿತ್ಯ, ಸಂಗೀತ, ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪವು ಅಭೂತಪೂರ್ವ ಬೆಳವಣಿಗೆಯನ್ನು ಕಂಡಿತು. ಅದರಲ್ಲೂ ಕೃಷ್ಣದೇವರಾಯನ ಆಳ್ವಿಕೆಯು ವಿಜಯನಗರದ ಸುವರ್ಣ ಯುಗವೆಂದೇ ಖ್ಯಾತವಾಗಿದೆ. ಅವರ ಆಸ್ಥಾನದಲ್ಲಿದ್ದ ಅಷ್ಟದಿಗ್ಗಜರೆಂಬ ಕವಿರತ್ನಗಳು ಕನ್ನಡ ಸಾಹಿತ್ಯವನ್ನು ಉತ್ತುಂಗಕ್ಕೆ ಕೊಂಡೊಯ್ದರು. ಹಂಪೆಯ ಭವ್ಯವಾದ ದೇವಾಲಯಗಳು, ಅರಮನೆಗಳು ಮತ್ತು ಕಲಾತ್ಮಕ ಕೆತ್ತನೆಗಳು ಇಂದಿಗೂ ಆ ವೈಭವದ ಕಥೆಯನ್ನು ಜಗತ್ತಿಗೆ ಸಾರಿ ಹೇಳುತ್ತಿವೆ. ವಿಜಯನಗರ ಸಾಮ್ರಾಜ್ಯವು ಕೇವಲ ಕಲೆ ಮತ್ತು ಸಾಹಿತ್ಯಕ್ಕೆ ಮಾತ್ರವಲ್ಲದೆ ಉನ್ನತ ಮಟ್ಟದ ಧರ್ಮ ಸಹಿಷ್ಣುತೆಗೂ ಹೆಸರುವಾಸಿಯಾಗಿತ್ತು. ಎಲ್ಲಾ ಧರ್ಮಗಳನ್ನು ಸಮಾನವಾಗಿ ಕಾಣಲಾಗುತ್ತಿತ್ತು. ಇದು ಅಂದಿನ ಕಾಲದಲ್ಲಿ ಒಂದು ವಿಶಿಷ್ಟವಾದ ಲಕ್ಷಣವಾಗಿತ್ತು. ವ್ಯಾಪಾರ ಮತ್ತು ವಾಣಿಜ್ಯವು ಅಭಿವೃದ್ಧಿ ಹೊಂದಿತು. ದೇಶ ವಿದೇಶಗಳ ವ್ಯಾಪಾರಿಗಳು ಹಂಪೆಗೆ ಆಗಮಿಸಿ ಸಮೃದ್ಧಿಯನ್ನು ಹೆಚ್ಚಿಸಿದರು. ವಿದೇಶಿ ಪ್ರವಾಸಿಗರು ಹಂಪೆಯ ವೈಭವವನ್ನು ಕಣ್ಣಾರೆ ಕಂಡು ತಮ್ಮ ಬರಹಗಳಲ್ಲಿ ಕೊಂಡಾಡಿದ್ದಾರೆ. ದುರಾದೃಷ್ಟವಶಾತ್ ಒಂದು ಸಾವಿರದ ಐನೂರ ಅರವತ್ತೈದು ರಲ್ಲಿ ನಡೆದ ತಾಳಿಕೋಟೆಯ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯವು ಅವನತಿಯನ್ನು ಕಂಡಿತು. ಆದರೆ ಆ ಸಾಮ್ರಾಜ್ಯವು ಬಿಟ್ಟುಹೋದಂತಹ ಅಮೂಲ್ಯವಾದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪರಂಪರೆಯು ಇಂದಿಗೂ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಈ ಮಹತ್ವದ ಸಂಸ್ಥಾಪನಾ ದಿನದಂದು ಆ ಮಹಾನ್ ಸಾಮ್ರಾಜ್ಯದ ವೈಭವವನ್ನು ಮತ್ತೊಮ್ಮೆ ಸ್ಮರಿಸೋಣ. ನಮ್ಮ ನಾಡಿನ ಹಿರಿಮೆಯನ್ನು ಎತ್ತಿ ಹಿಡಿದ ಆ ಕೆಚ್ಚೆದೆಯ ಅರಸರನ್ನು ಮತ್ತು ಆ ಕಾಲದ ಜನರನ್ನು ಗೌರವಿಸೋಣ. ಇಂದಿನ ದಿನಗಳಲ್ಲಿ ಹಿಂದುತ್ವಗೆ ಮಾತನಾಡುವವರಿಗೆ ಗಟ್ಟಿಯಾದ ಅಡಿಪಾಯವನ್ನು ಹಾಕಿಕೊಟ್ಟಿ, ದೇಶಕ್ಕೆ ಹಿಂದುತ್ವದ ಕಿಚ್ಚ ಅಂದ್ರೆ ಹೆಂಗಿರಬೇಕು ಮತ್ತು ಅದನ್ನು ಹೇಗೆ ದೇಶದಾದ್ಯಂತ ಹಬ್ಬಿಸಬೇಕು ಎಂದು ತೋರಿಸಿದ ಕನ್ನಡಿಗರ ಹೆಮ್ಮೆಯ ರಾಜಮನೆತನವಾದ ವಿಜಯನಗರ ಸಾಮ್ರಾಜ್ಯದ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಮ್ಮ ನಾಡನ್ನು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ನಾವೆಲ್ಲರೂ ಒಟ್ಟಾಗಿ ಶ್ರಮಿಸೋಣ. ಪೂರ್ಣವಿರಾಮ.
ಧನ್ಯವಾದಗಳು. ಜೈ ಕರ್ನಾಟ, ಜೈ ಭುವನೇಶ್ವರಿ, ಜೈ ಬನಶಂಕರಿ, ಜೈ ರಾಜರಾಜೇಶ್ವರಿ, ಜೈ ವಿಜಯನಗರ, ಜೈ ಕರ್ನಾಟಕ ಮಾತೆ.